ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. 2008 ನವೆಂಬರ್ 26 ನಡುರಾತ್ರಿ ಗುಂಡಿನ ಸದ್ದು, ಬಾಂಬ್ ಸ್ಫೋಟ, ಚೀತ್ಕಾರ, ಬೆಚ್ಚಿಬಿತ್ತು ಮುಂಬೈ ನಗರ. ತಾಜ್ ಹೋಟೆಲ್, AST railway ನಿಲ್ದಾಣ, ನಾರಿಮನ್ ಹೌಸು, ಲಿಯೋಫೋರ್ಡ್ ಕೆಫೆ ಸುತ್ತೆಲ್ಲ ಗುಂಡಿನ ಸದ್ದು, ಬಾಂಬ್ ಸ್ಫೋಟ ಒಂದೆರಡಲ್ಲ, ನಿರಂತರ 3 ದಿನ ರಕ್ತದೋಕಳಿ. ಎಲ್ಲೆಲ್ಲಿಂದಲೋ ಬಂದವರು, ಹೋಟೆಲ್ ಕುಕ್ಕು, ವೆಯ್ಟರ್ರು, ವಿದೇಶಿಗರು ಸೇರಿ 166 ಅಮಾಯಕರ ಜೀವಬಲಿ. ಇದೆಲ್ಲ ನಿಮಗೆ ಗೊತ್ತಿರುವ ಸಂಗತಿ. ಹೊಸದೇನು ಗೊತ್ತಾ? ಉಗ್ರ ದಾಳಿ ನಂತರ ಭಾರತ ಮಿಲಿಟರಿ ಆಪರೇಷನ್ ನಡೆಸಲು ಸಿದ್ಧವಾಗಿತ್ತಂತೆ. ಇದನ್ನು ನಾನು ಹೇಳ್ತಾ ಇಲ್ಲ ರೀ, ಮಾಜಿ ಗೃಹ ಸಚಿವ ಬಿ ಚಿದಂಬರಂ UPA ಸರ್ಕಾರದ ಮೇಲೆ ನಡೆಸಿದ ಸರ್ಜಿಕಲ್ ಸ್ಟ್ರೈಕ್. ಇದು ಕೇವಲ ಹೇಳಿಕೆ ಅಲ್ಲ, ಭಾರತೀಯ ಇತಿಹಾಸದಲ್ಲಿ ಬದಲಾಗದ ದೊಡ್ಡ ತಿರುವಿನ ಸತ್ಯ. ಭಯ, ದುಷ್ಕೃತ್ಯ ತಡೆಯುವಂತೆ ಸಾಧ್ಯತೆ ಪ್ರತೀಕಾರದಲ್ಲಿರುತ್ತೆ. ಆದರೆ ಹೊಲಸು ರಾಜಕೀಯ ತುಷ್ಟೀಕರಣ ಮತ್ತೆ ಮತ್ತೆ ಬೇಡದ ಸಾಹಸಕ್ಕೆ ಕೈ ಹಾಕುವಂತೆ ಪ್ರೇರೇಪಿಸುತ್ತೆ. ನೀವೆಲ್ಲಾದರೂ ನೋಡಿದ್ದೀರಾ? ಮಾಡಬಾರ್ದು ಮಾಡಿದರೂ ಕ್ರಮ ತೆಗೆದುಕೊಳ್ಳುವಂತಿಲ್ಲ. ಹಾಗೇನಾದರೂ ಕಾನೂನು ಕ್ರಮಕ್ಕೆ ಮುಂದಾದರೆ ಲದ್ದಿಜೀವಿಗಳು, ಸ್ವಯಂ ಘೋಷಿತ ಚಿಂತಕರು, ಕಾಂಗ್ರೆಸ್ ಪರಿವಾರ ಅಲ್ಪಸಂಖ್ಯಾತರ ಧ್ವನಿ ಉಡುಗಿಸಲಾಗುತ್ತೆ ಅಂತೆ ಪ್ರತಿಭಟನೆ ಕೂರ್ತಾರೆ. ಅದೇ ಹಿಂದೂಗಳ ಹತ್ಯೆ ಆಗಲಿ, ಮೆರವಣಿಗೆ ಮೇಲೆ ಕಲ್ಲು ಹೊಡೆಯಲಿ, ದುರ್ಗಾ ಪೂಜೆ ಪೆಂಡಲಿಗೆ ಬೆಂಕಿ ಹಚ್ಚಲಿ, ಎಡಚರರು ಗುಲಾಮರು ಪ್ರತಿಭಟನೆ ಕೂತಿರೋದು ಎಲ್ಲಾದರೂ ನೀವು ನೋಡಿದ್ದೀರಾ? ಮಾಜಿ ಗೃಹ ಸಚಿವ ಚಿದಂಬರಂ ಹೊರಹಾಕಿದ ಸತ್ಯ ಡೋಂಗಿ ಸೆಕ್ಯುಲರಿಸಂ UPA ಸರ್ಕಾರ ಅದೆಷ್ಟು ಬಲಹೀನವಾಗಿತ್ತು ಎನ್ನುವುದು ತೋರಿಸುವುದಷ್ಟೇ ಅಲ್ಲ, ಎಂಥವರನ್ನು ಬೆಚ್ಚಿ ಬೀಳಿಸುತ್ತೆ. ಕಾಂಗ್ರೆಸ್ಸಿಂದ ಇರುವ ಡಬಲ್ ಗೇಮ್ ತೆರೆದಿಟ್ಟಿದೆ. ಆದರೆ ಜಟ್ಟಿ ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂತಾರಲ್ಲ, ಹಾಗೆ LOP Rahul Gandhi Modi ಡರ್ಗಯ ಅಂತಿದ್ದಾರೆ. ಮುಂಬೈ 26/11 ದಾಳಿಯಲ್ಲಿ 166 ಸಂಖ್ಯೆ ಜನ ಹತ್ಯೆ ನಡೆಯಿತು. ದಾಳಿ ಹಿಂದೆ ಲಷ್ಕರ್-ಇ-ತೋಯ್ಬಾ ಪಾಕಿಸ್ತಾನ ಕೃಪಾಪೋಷಿತ ಉಗ್ರ ಸಂಘಟನೆ ಇತ್ತು. ಅದು ವಿಶ್ವಕ್ಕೆ ಗೊತ್ತಿರುವ ಸಂಗತಿ. ಆದರೆ ಚಿದಂಬರಂ ಹೇಳ್ತಾರೆ, ದಾಳಿ ನಂತರ ಭಾರತ ಮಿಲಿಟರಿ ಕಾರ್ಯಾಚರಣೆ ಮುಂದಾಗಿತ್ತು, ಹೊಸ ಸಂಗತಿ. ಇದರಿಂದ ಗೊತ್ತಾಗೋದೇನಪ್ಪ ಅಂದರೆ ಕಾಂಗ್ರೆಸ್ ನಿಜ ಬಣ್ಣ. ಸತ್ಯ ಯಾವತ್ತಿದ್ರೂ ಸತ್ಯವೇ, ಸುಳ್ಳು ಬೇಗ ಹರಡುತ್ತೆ, ತಡವಾದರೂ ಸತ್ಯ ತೆರೆದುಕೊಳ್ಳದೇ ಇರೋದಿಲ್ಲ. ಈಗ ಚಿದಂಬರಂ ಹೇಳಿಕೆ UPA ಸರ್ಕಾರ ಬೆತ್ತಲು ಮಾಡಿದೆ. ಸತ್ಯದ ಅನಾವರಣ.
ಮುಂಬೈ ಬಾಳಿನ ದಾಳಿ ನಂತರ ಪಾಕಿಸ್ತಾನದೊಳಗೆ ಭಾರತ ಸೇನೆ ನುಗ್ಗಿಸಿ ಕಾರ್ಯಾಚರಣೆ ಮಾಡ್ತಿದ್ರಂತೆ. ಆವತ್ತು ಹಾಕಬೇಕಿದ್ದ ಬಾಂಬ್ ಸ್ಫೋಟಿಸಿದ್ದು ಯಾರು ಗೊತ್ತಾ? ಮಾಜಿ ಗೃಹ ಸಚಿವ ಚಿದಂಬರಂ. ಪಹಲ್ಗಾಮ್ ದಾಳಿ ನಡೀತಲ್ಲ, ಆಗ CM Siddaramaiah, ಮರಿ ಖರ್ಗೆ, ಲಾಡು ನಕುಲ್ ಹುಳಗಳು ಇಂಟೆಲಿಜೆನ್ಸ್ ಕೊಲ್ಯಾಪ್ಸ್ ಅಂದರೆ, ರಾಹುಲ್ ಗಾಂಧಿ ಪಟಾಲಮ್ಮು ಇಂಟೆಲಿಜೆನ್ಸ್ ವೈಫಲ್ಯವೇ ಕಾರಣ ಅಂದರೆ, ಆವತ್ತು ನಿಮ್ಮ ಇಂಟೆಲಿಜೆನ್ಸ್ ವೀಕಿತ್ತ, ಸೈನ್ಯ ಕಾರ್ಯಾಚರಣೆ ಅನುಭವವಿಲ್ಲದ ಅನನುಭವಿ ಅಂತ ಚಿದಂಬರಂ ಹೇಳಿಕೊಂಡಿದ್ದಾರೆ. ಹಾಗಾದರೆ ಕಾರ್ಯಾಚರಣೆಗೆ ಅಡ್ಡಿಯಾದ ಸಂಗತಿಯನ್ನು ಬನ್ನಿ ನೋಡೋಣ. ಮುಂಬೈ ತಾಜ್ ಹೋಟೆಲ್, AST ರೈಲು ನಿಲ್ದಾಣ, ಲಿಯೋಫೋರ್ಡ್ ಕೆಫೆ, ನಾರಿಮನ್ ಹೌಸ್ ಬಳಿ LET ದಾಳಿ ನಡೆಸಿತ್ತು. 60 ಗಂಟೆ ನಡೆದ ದಾಳಿ ಹರಿಸಿದ ರಕ್ತಕ್ಕೆ 166 ಮಂದಿ ಆಹುತಿಯಾದರೆ 300ಕ್ಕೂ ಹೆಚ್ಚು ಜನ ಗಾಯಗೊಳ್ತಾರೆ. ಆಗಿನ ಗೃಹ ಸಚಿವ ಪಿ ಚಿದಂಬರಂ ಬಹಿರಂಗಪಡಿಸಿದ್ದು ಏನು ಅಂದರೆ, ದಾಳಿ ನಂತರ ಭಾರತ ಸೇನೆ ಪ್ರತಿ ದಾಳಿ ತಂತ್ರ ಸಿದ್ಧಪಡಿಸಿತ್ತು. ಪಾಕಿಸ್ತಾನ ಲಷ್ಕರಿ ಕಾಮಿಗೆ ಮಿಲಿಟರಿ ಸ್ಟ್ರೈಕ್ ನಡೆಸುವ ಚರ್ಚೆ ನಡೆದಿತ್ತು. ಆದರೆ ರಾಜಕೀಯ ಮತ್ತು ಅಂತಾರಾಷ್ಟ್ರೀಯ ಒತ್ತಡ, ಯೋಜನೆ ಟುಸ್ಸು. ಆವತ್ತು ಪ್ರತಿಕಾರ ನಡೆಸಿದರೆ ಪಾಕ್ ಭಾರತ ಯುದ್ಧ ಖಚಿತ. ಅಮೆರಿಕ, UK ಸೇರಿ ಹಲವು ರಾಷ್ಟ್ರ ಸಂಯಮ ತೋರಿಸಲು ಒತ್ತಾಯಿಸಿದವು. ಆದರೆ ನಾವು ಆವತ್ತು ಸರ್ಜಿಕಲ್ ಸ್ಟ್ರೈಕ್ ಮಾಡಿದರೆ ಬಾಲಾಕೋಟ್ ಸ್ಟ್ರೈಕಿಗೂ ಮುನ್ನ ಮುಂಚೂಣಿ ಚರ್ಚೆಯಾಗ್ತಿತ್ತು. ಇವರಿಗೆ ಬಾಲಾಕೋಟ್ ಸ್ಟ್ರೈಕ್ ಕುರಿತು ಎಷ್ಟು ಅಸಮಾಧಾನ ಇದೆ ಎನ್ನುವುದಕ್ಕೆ ಇಷ್ಟು ಸಾಕಲ್ವ? ಆಗಲೇ ಮಿಲಿಟರಿ ಕಾರ್ಯಾಚರಣೆ ನಡೆದಿದ್ದರೆ ಇಂದಿನ ಉಗ್ರ ದಾಳಿಗಳ ಇತಿಹಾಸ ಬೇರೆಯಾಗ್ತಿತ್ತ? ಪಾಕಿ ದಾಳಿ ಧೈರ್ಯ ಮಾಡ್ತಿತ್ತ? ಮುಂಬೈ ದಾಳಿಗೆ ಇಡೀ ವಿಶ್ವ ಕಣ್ಣೀರಾಗಿತ್ತು. ಆದರೆ ದಾಳಿ ಬಳಿಕ ಭಾರತ ಪಾಕಿಸ್ತಾನದಲ್ಲಿರುವ ಉಗ್ರರ ಮೇಲೆ ಮಿಲಿಟರಿ ದಾಳಿ ನಡೆಸಲು ಸಿದ್ಧವಾಗಿತ್ತು ಎಂದು ಚಿದಂಬರಂ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರೆ. 2001 ಪಾರ್ಲಿಮೆಂಟ್ ದಾಳಿ, 2006 ಮುಂಬೈ ರೈಲು ಬಾಂಬ್ ದಾಳಿ ಪ್ರತಿ ಬಾರಿ ಪಾಕಿಸ್ತಾನ ಮೂಲದ ಉಗ್ರರ ಕೃತ್ಯ. ಆದರೆ ಪಾಕಿಸ್ತಾನ ಬೆಂಬಲ ನೀಡುತ್ತಿದೆ ಎನ್ನುವ ಸಾಕ್ಷಿ ಸಾಕಷ್ಟಿದ್ದರೂ ನೇರ ಆಕ್ರಮಣ ಮಾಡಿಲ್ಲ. ಲಷ್ಕರ್ ಇ ತೊಯ್ಬಾ ಸಂಘಟನೆ ಪಾಕಿಸ್ತಾನ ನೆಲೆಯಲ್ಲೇ ಬೆಳೆದು ASI ಬೆಂಬಲದಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು. 26/11 ಹೊತ್ತಿಗೆ ಅವರು ಸಂಪೂರ್ಣ ತರಬೇತಿ ಪಡೆದ ಕಮಾಂಡೋಗಳಾಗಿ ಬದಲಾಗಿದ್ದರು. ಕರಾಚಿಯಿಂದ ದೋಣಿಯಲ್ಲಿ ಹೊರಟ ಉಗ್ರರು ಮಧ್ಯ ಸಮುದ್ರದಲ್ಲಿ ಭಾರತೀಯ ಮೀನುಗಾರರ ದೋಣಿ ಹೈಜಾಕ್ ಮಾಡಿ ಮುಂಬೈ ತೀರ ತಲುಪಿದರು. 10 ಉಗ್ರರು ಮುಂಬೈ ಜನದಟ್ಟಣೆ ಭಾಗದ ರೈಲು ನಿಲ್ದಾಣದಲ್ಲಿ ನೂರಾರು ಜನರ ಮೇಲೆ ಗುಂಡು ಹಾರಿಸಿದ ಅಜ್ಮಲ್ ಕಸಬ್ ತಾಜ್ ಮಹಲ್ ಪ್ಯಾಲೇಸು ಹೋಟೆಲ್ ಬೆಂಕಿ ಆಹುತಿ ದೃಶ್ಯ ಇಡೀ ವಿಶ್ವ ಕಲುಕಿತು. ನಾರಿಮನ್ ಹೌಸ್ನಲ್ಲಿ ಬಂಧಿತರ ಮೇಲೆ ಕ್ರೂರ ದಾಳಿ ನಡೆಯಿತು. ಲಿಯೋಫೋರ್ಡ್ ಕೆಫೆ, ಓಬಿರಾಯ್ ಹೋಟೆಲ್ ಎಲ್ಲೆಲ್ಲೂ ರಕ್ತದ ನದಿ.
ದಾಳಿ ನಂತರ ಭಾರತೀಯರ ಮನಸ್ಸಿನಲ್ಲಿ ಉರಿ ಒಂದೇ, ಪ್ರತೀಕಾರ. ಪಾಕಿಸ್ತಾನಕ್ಕೆ ಪಾಠ ಕಲಿಸಬೇಕು ಆಕ್ರೋಶ, ದೇಶದ ಮೂಲೆ ಮೂಲೆಯಲ್ಲೂ ಪ್ರತಿಭಟನೆ, ಮತ್ತೆ ಇಂತಹ ದಾಳಿ ನಡೆಯದಂತೆ ಕ್ರಮ ತೆಗೆದುಕೊಳ್ಳಬೇಕು ಎಂಬ ಬೇಡಿಕೆ. ಅದೇ ಹೊತ್ತಿಗೆ ಜಾಗತಿಕವಾಗಿ ಭಾರತಕ್ಕೆ ಬೆಂಬಲ ಬೇರೆ ಸಿಕ್ಕಿತ್ತು. ಅಮೆರಿಕ, ಯುರೋಪ್ ರಾಷ್ಟ್ರ ಖಂಡನೆ ಮಾಡಿತ್ತು. ಆದರೆ ಭಾರತವೇನು ಮಾಡ್ತು ಗೊತ್ತಾ? ಕೇವಲ ಖಂಡನೆಗೆ ಸೀಮಿತ. ಆಪರೇಷನ್ ಸಿಂಧೂರ್ ಮಾಡಿದರೆ ಸೀಸ್ಫೈರ್ ಏಕೆ ಅಂದರೆ ಗುಲಾಮರಿಗೆ ಮರವು ಜಾಸ್ತಿ. ಮುಂಬೈ ದಾಳಿ ನಂತರ ಪಾಕಿಸ್ತಾನದಲ್ಲಿರುವ ಉಗ್ರರ ಕ್ಯಾಂಪ್ಗೆ ಮಿಲಿಟರಿ ಆಪರೇಷನ್ ನಡೆಸಲು ಸಿದ್ಧವಾಗಿದ್ವಿ. ಸೈನ್ಯದ ತಂತ್ರ ಸಿದ್ಧವಾಗಿತ್ತು. ಆದರೆ ಜಾಗತಿಕ ಒತ್ತಡದಿಂದ ಹಿಂದಕ್ಕೆ ಸರಿಬೇಕಾಯಿತು. ಆಪರೇಷನ್ ಒಂದು ವಿಮಾನ ದಾಳಿ, ಪಾಕಿಸ್ತಾನದ ಒಳಗಿನ ಉಗ್ರರ ಕ್ಯಾಂಪ್ ಮೇಲೆ ನೇರ ಬಾಂಬ್ ದಾಳಿ, ಕಮಾಂಡೋ ಆಪರೇಷನ್, ಭಾರತದ ಸೇನೆ ವಿಶೇಷ ಪಡೆ ಪಾಕ್ ನೆಲೆಗೆ ನುಗ್ಗಿ ಕ್ಯಾಂಪ್ ಧ್ವಂಸ ಮಾಡುವುದು. ಇದು ನಡೆದಿದ್ದರೆ ಪಾಕಿಸ್ತಾನಕ್ಕೆ ಭಾರಿ ಹೊಡೆತ ಬೀಳುತ್ತಿತ್ತು. ಆದರೆ ಅದೇ ಸಮಯದಲ್ಲಿ ಆತಂಕ, ಪಾಕಿಸ್ತಾನ ಅಣ್ವಸ್ತ್ರ ರಾಷ್ಟ್ರ, ಯುದ್ಧ ನಡೆದರೆ ಪರಿಣಾಮ ಭೀಕರವಾಗಿರುತ್ತಿತ್ತು ಎನ್ನುವ ಊಹೆಗೂ ಸಿಗದು. ಅದೇ ಸಿಂಧೂರ ಸಮಯದಲ್ಲಿ ಪಾಕಿಸ್ತಾನ ತಮ್ಮ ಹತ್ತಿರ ಅಣುಬಾಂಬಿದೆ ಅಂತ ಬಡಬಡಿಸಿತು. ಆದರೆ ಭಾರತ ಕಿರಾನ ಅಣುಸ್ಥಾವರ ಸಮೀಪ ವೆಪನ್ ನುಗ್ಗಿಸಿತು. ಅಂದಿನ ಅಮೆರಿಕ ಅಧ್ಯಕ್ಷ ಜಾರ್ಜ್ ಬುಷ್ ಸರ್ಕಾರ, ಯುರೋಪ್ ರಾಷ್ಟ್ರಗಳು ಭಾರತ ಸಂಯಮ ತೋರಿಸಬೇಕು ಅಂತ ಒತ್ತಾಯಿಸಿದರು. ನೀವು ಸಾಕ್ಷಿ ಕೊಡಿ, ನಾವು ಪಾಕಿಸ್ತಾನದ ಮೇಲೆ ಒತ್ತಡ ಹಾಕ್ತೇವೆ ಎಂದಿದ್ದಕ್ಕೆ ಭಾರತ ಸಂತೃಪ್ತ. ಆದರೆ ಇಂದಿಗೂ ಹಫೀಜ್ ಸಯೀದ್, ಜುಕಿಯರ್ ರೆಹಮಾನ್ ನಖ್ವಿ ಉಗ್ರರು ಪಾಕ್ನಲ್ಲಿ ಕಸಾಬ್ ಗಲ್ಲಿಗೇರಿದ. ಆದರೆ ಪಾಕ್ ಉಗ್ರರ ಬಲ ಎಷ್ಟು ಮುಂದುವರಿಯಿತು. ಸಿಂಧೂರ್ ವೇಳೆ ಪಾಕಿಸ್ತಾನ 11 ಮರ್ಕಸ್ ಒಡಿಸ್ ಮಾಡಿತು ಭಾರತೀಯ ವಾಯುಸೇನೆ. ಆದರೆ UPA ಸರ್ಕಾರ ಹೇಡಿಗಳಂತೆ ಕೈಕಟ್ಟಿ ಕೂತಿತ್ತು. ಚಿದಂಬರಂ ಮತ್ತೊಂದು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಯುದ್ಧ ಮಾಡದೆ ಇರೋದಕ್ಕೆ ಒತ್ತಡ ಒಂದೇ ಕಾರಣ ಅಲ್ಲ, UPA ಸರ್ಕಾರ ಅಡ್ಡಗಾಲ ಹಾಕಿತು ಅಂದಿದ್ದಾರೆ. ವಿದೇಶಾಂಗ ವ್ಯವಹಾರ ಸಚಿವಾಲಯ ಯುದ್ಧಕ್ಕೆ ವಿರೋಧ ವ್ಯಕ್ತಪಡಿಸಿತು. ಅಮೆರಿಕ ಒತ್ತಡದಿಂದ UPA ಸರ್ಕಾರ ರಾಜತಾಂತ್ರಿಕ ಮಾರ್ಗ ಆಯ್ಕೆ ಮಾಡಿಕೊಡ್ತು ಎಂದು ABP ನ್ಯೂಸಿಗೆ ನೀಡಿದ ಸಂದರ್ಶನದಲ್ಲಿ ಚಿದಂಬರಂ ಹೇಳಿಕೊಂಡಿದ್ದಾರೆ. ನವೆಂಬರ್ 30, 2008 ಅಂದು ಗೃಹ ಸಚಿವರಾಗಿ ಅಧಿಕಾರ ವಹಿಸಿಕೊಂಡ ನಂತರ ಈಗಿರೋ ಪರಿಸ್ಥಿತಿಗೆ ಹೋಲಿಸಿದರೆ ಸರ್ಕಾರದ ಗುಪ್ತಚರ ವ್ಯವಸ್ಥೆ ಹಾಗೂ ರಕ್ಷಣಾ ಸಾಮರ್ಥ್ಯ ಸೀಮಿತವಾಗಿತ್ತು. ಮುಂಬೈ ದಾಳಿ ನಂತರ ಗೃಹ ಸಚಿವನಾಗಿ ಅಧಿಕಾರ ವಹಿಸಿಕೊಂಡಾಗ ಪ್ರತೀಕಾರದ ಸೇಡು ತೀರಿಸಿಕೊಳ್ಳಬೇಕು ಎಂದುಕೊಂಡಿದ್ದೆ. ಆದರೆ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಮತ್ತಿತರರೊಂದಿಗೆ ವಿಚಾರ ಹಂಚಿಕೊಂಡಿದ್ದೆ. ಆದರೆ ಕೊನೆ ಕ್ಷಣದಲ್ಲಿ ಉದ್ವಿಗ್ನ ಪರಿಸ್ಥಿತಿಗೆ ಭೌತಿಕ ಕಾರ್ಯಾಚರಣೆ ಬೇಡ ಎಂದು ವಿದೇಶಾಂಗ ವ್ಯವಹಾರ ಸಚಿವಾಲಯ ಹೇಳಿತು. ಹೀಗಾಗಿ ರಾಜತಾಂತ್ರಿಕ ಮಾರ್ಗ ಆಯ್ಕೆ ಮಾಡಿಕೊಳ್ಳಬೇಕಾಯಿತು ಎಂದಿದ್ದಾರೆ. ಇಂತಹ ಹೇಡಿಗಳು ಆಪರೇಷನ್ ಸಿಂಧೂರ್ ಬಗ್ಗೆ ಮಾತಾಡ್ತಾರೆ, ಅದೇ ಅಚ್ಚರಿ ಅಲ್ವಾ?
ದೇವರೇ, ಭಾರತದ ಮಿಲಿಟರಿ ಮತ್ತು ಗುಪ್ತಚರ ಸನ್ನದ್ಧತೆ ಬಗ್ಗೆ ಚಿದಂಬರಂಗೆ ಸ್ವಲ್ಪವೂ ಜ್ಞಾನವೇ ಇರಲಿಲ್ವಂತೆ. ಪಾಕಿಸ್ತಾನ ಮತ್ತು ನೆರೆಯ ರಾಷ್ಟ್ರಗಳಲ್ಲಿನ ಗುಪ್ತಚರ ಸಂಪನ್ಮೂಲದ ಬಗ್ಗೆಯೂ ತಿಳಿದಿರಲಿಲ್ವಂತೆ. ಏನಂದರೆ ಏನೂ ಗೊತ್ತಿರಲಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಯುದ್ಧ ಮಾಡದಂತೆ ಭಾರತದ ಮೇಲೆ ವಿಶ್ವದ ನಾಯಕರ ಒತ್ತಡ ಹೆಚ್ಚಾಗಿತ್ತು. ಆಗ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿಯಾಗಿದ್ದ ಕಾಂಡೋಲಿಜಾ ರೈಸ್ ನನ್ನ ಮತ್ತು ಪ್ರಧಾನಿ ಭೇಟಿಗೆ ದೆಹಲಿಗೆ ಬಂದಿದ್ದರು. ಯಾವುದೇ ರೀತಿಯ ದಾಳಿಗೆ ಮುಂದಾಗದಂತೆ ಒತ್ತಡ ಹೇರಿದರು ಎಂದು ಚಿದಂಬರಂ ಒಪ್ಪಿಕೊಂಡಿದ್ದಾರೆ. ಉಗ್ರರು ಕರಾಚಿಯಿಂದ ಮುಂಬೈಗೆ ಬಂದಿದ್ದು, 60 ಗಂಟೆ ಉಗ್ರರೊಂದಿಗೆ NSG Marina commando ಹೋರಾಟ ಮಾಡಬೇಕಾಯಿತು. ಅದರಲ್ಲಿ ಅಜ್ಮಲ್ ಕಸಬ್ ಜೀವಂತವಾಗಿ ಸಿಕ್ಕಿಬಿದ್ದ. ಆತನ ಕೈಗೆ ಕೇಸರಿ ದಾರ ಕಟ್ಟಿ ದಾಳಿ ಹಿಂದೂ ಸಂಘಟನೆ ತಲೆಗೆ ಕಟ್ಟುವ ಪ್ರಯತ್ನವೂ ನಡೆಯಿತು. ಎಲ್ಲಾದರೂ ಕಸಬ್ ಜೀವಂತ ಸಿಗದೇ ಇದ್ದರೆ ಹಿಂದೂ ಸಂಘಟನೆಯೇ ಟಾರ್ಗೆಟ್. ನಿಮಗೆ ಪ್ರಜ್ಞಾ ಸಿಂಗ್ ಠಾಕೂರ್ ಕತೆ ಗೊತ್ತಲ್ಲ? ಇತ್ತೀಚೆಗೆ ಸಾಧ್ವಿ ಸೇರಿ 7 ಜನ ಬಿಡುಗಡೆ ಆಗಿದ್ದಾರೆ. ಅದು ರಂಜಾನ್ ಸಮಯ. ಮಲೆಗಾಂವ್ ಬಾಂಬ್ ಸ್ಫೋಟಕ್ಕೆ 6 ಜನ ಬಲಿಯಾದರೆ 100 ಮಂದಿ ಗಾಯಾಳು. ಘಟನಾ ಸ್ಥಳದಲ್ಲಿ ಸಿಕ್ಕಿದ ಬೈಕು ಸಾಧ್ವಿ ಕಾಲುಬುಡಕ್ಕೆ ತಂದು ನಿಲ್ಲಿಸಿತು. ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್, ನಿವೃತ್ತ major Sameer Kulkarni, lieutenant general Prasad Purohit ಇತರರ ಮೇಲೆ ಆರೋಪ ಹೊರಿಸಿದರು. ಮಾಡದ ಆರೋಪ ಒಪ್ಪಿಕೊಳ್ಳುವಂತೆ ಎಷ್ಟು ಹಿಂಸಿಸಲಾಯಿತು ಅಂದರೆ ಸಾಧ್ವಿ ವೀಲ್ಚೇರ್ ಸೇರಬೇಕಾಯಿತು. ಮಹಿಳೆ ಅನ್ನೋದು ನೋಡದೆ ಆಕೆ ಕೊಟ್ಟ ಹಿಂಸೆ ಇದೆಯಲ್ಲ, ಮನುಕುಲಕ್ಕೆ ಕಳಂಕ. ಹಿಂದಿನ ಲೋಕಸಭೆಯ ಚುನಾವಣೆಯಲ್ಲಿ ದಿಗ್ವಿಜಯ್ ಸಿಂಗ್ ವಿರುದ್ಧ ಸ್ಪರ್ಧಿಸಿ ಸಂಸದೆಯಾಗಿಯೂ ಸಾಧ್ವಿ ಆಯ್ಕೆಯಾದರು. ಸಾಧ್ವಿ ದುಷ್ಟಕೂಟಕ್ಕೆ ತನ್ನ ಬದುಕನ್ನೇ ಕಳೆದುಕೊಳ್ಬೇಕಾಯಿತು. ಮಲೆಗಾಂವ್ ಘಟನೆ ಹಿಂದೆ ಸಂಘಟನೆ ಹೇಗೆ ಕಟ್ಟಿದರು, ಹಾಗೆ ಮುಂಬೈ ದಾಳಿ ಹಿಂದೂ ಸಂಘಟನೆ ತಲೆ ಕಟ್ಟಿಬಿಡುತ್ತಿದ್ದರು. ಜನರ ಕೋಪ, ಸರ್ಕಾರದ ಮೇಲಿನ ಒತ್ತಡ, ಜಾಗತಿಕವಾಗಿ ಭಾರತದೊಂದಿಗಿನ ಸಾಂತ್ವನ ಪಾಕಿಸ್ತಾನಕ್ಕೆ ಪಾಠ ಕಲಿಸಬೇಕು. ಆದರೆ ಸರ್ಕಾರ ದಿವ್ಯ ಮೌನ. ನಮ್ಮ ಬಳಿ ಸಾಕ್ಷಿ ಶಕ್ತಿ ಇತ್ತು, ಆದರೆ ಜಾಗತಿಕ ಒತ್ತಡದಿಂದ ಹಿಂದೆ ಸರಿಯಬೇಕಾಯಿತು ಎಂದು ಹೇಳಿ ರಾಹುಲ್ ಗಾಂಧಿ ಟ್ರಂಪ್ ಒತ್ತಡಕ್ಕೆ ಮಣಿದ ಮೋದಿ ಯುದ್ಧ ನಿಲ್ಲಿಸಿದರು. 166 ಜನ ಮೃತಪಟ್ಟರು. ಅಂತಾರಾಷ್ಟ್ರೀಯ ಒತ್ತಡಕ್ಕೆ ಮಣಿಯಿದರು ಯಾರು? ಆಪರೇಷನ್ ಸಿಂಧೂರ್ ಬಳಿಕ ಪಾಕಿಸ್ತಾನ ಹೇಳಿಕೆ ಪುನರುಚ್ಚರಿಸಿರುವ ರಾಹುಲ್ ಬಾಂಬ್ ದಾಳಿಗೆ ರಿವೆಂಜ್ ತೆಗೆದುಕೊಳ್ಳೋದಕ್ಕೂ ಮಣಿದಿದ್ದು UPA ಸರ್ಕಾರ ಅಲ್ವಾ? ಇಂಟೆಲಿಜೆನ್ಸ್ ಫೈಲೂರು UPA ಕಾಲದಲ್ಲಿ ಅಂತ ಸ್ವತಃ ಗೃಹ ಸಚಿವರೇ ಹೇಳಿದ ಮೇಲೆ ನಂಬದೇ ಇರೋದಕ್ಕೆ ಆಗುತ್ತೇನ್ರಿ? ಮುಂಬೈ ದಾಳಿ ನಂತರ ಭಾರತದ ಮನಸ್ಸಿನಲ್ಲಿ ದಹನ ಇತ್ತು. ಅಂತಾರಾಷ್ಟ್ರೀಯ ರಾಜಕೀಯ ಹಾದಿ ಬದಲಿಸಿತು. ಅಂದೇ ಕಾರ್ಯಾಚರಣೆ ನಡೆಸಬೇಕಿತ್ತ? ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.